ಸಣ್ಣ ಮಗುವಿಗೆ ಮುದ್ರೆ ಇಡಲಿಕ್ಕೆ ಬರುತ್ತೆ. ನಾನು ನನ್ನ ಆರು ತಿಂಗಳ ಮಗುವಿಗೆ ಮುದ್ರೆ ಇಡಿಸಿದ್ದೇನೆ. ಆಗಬೇಕು ಅಂದರು ನೀವು ಯಾವ ಯಾವುದು ಇಂಜೆಕ್ಷನ್ ಕೊಡಿಸ್ತೀರಂದ್ರೆ ಮುದ್ರೆ ಕೊಟ್ಟರೆ ಏನಾಗುತ್ತೆ ನಿಮಗೆ? ಚಕ್ರ ಹಾಕಿಕೊಂಡ್ರೆ ಎಲ್ಲ ಆಪತ್ತುಗಳು ಹೋಗ್ತವೆ, ಸಮಸ್ಯೆಗಳೆಲ್ಲ ಇಲ್ಲ. ನಾನು ಗ್ಯಾರಂಟಿ, ನನ್ನ ಹೆಸರು ಹೇಳಬೇಕಾದ್ರೆ ತೊಂದರೆ ಇಲ್ಲ. ಒಂದೊಮ್ಮೆ ಹೋಗದಿದ್ರೆ ಎಂಥ ರೋಗಗಳಿದ್ರು, ಕೊರೋನಾ ನೋಯ್ಸ್ ನೈಸ್, ಚಕ್ರ ಮುದ್ರೆ ಹಾಕೊಳ್ಳಿ, ನಾನು ಹೇಳ್ತೇನೆ ಹೋಗ್ತದೆ, ಖಂಡಿತ ಹೋಗ್ತದೆ. ಭರವಸೆ ಬೇಕು ನಿಮಗೆ, ಮೊದಲು ನಂಬಿ ಮತ್ತೆ ಕೆಲಸ ಮಾಡಿ. ಯದೇವ ವಿದ್ಯೆಯಾ ಕರೋತಿ ಶ್ರದ್ಧೆಯ ಉಪದಿವ ಉಪನಿಷದ ತದೇವ ವೀರ್ಯವತ್ತರಂ ಭವತಿ. ದೇವರ ಹೆಸರಿನಲ್ಲಿ ನೀವು ನಂಬಿ ಒಂದೊಮ್ಮೆ ಪ್ರೀತಿಯಿಂದ ತಿಳಿದು ಮಾಡಿಕೊಂಡ್ರೆ ಖಂಡಿತ ಕೆಲಸ ಆಗ್ತದೆ. ಜ್ವರದ್ರು ಮಾತ್ರೆ ತಗೊಂಡ್ರು ಇದೆಂತ ಕರ್ಮ ಮಾರಾಯರು ಹೇಳಿದರೆ ಜ್ವರ ಹೋಗುವುದಿಲ್ಲ. ದಶಮಿಲಾರಿಷ್ಟ ಒಂದು ಲೋಟ ಕುಡಿದ್ರು ಏನಾಗುವುದಿಲ್ಲ. ಪ್ರೀತಿ ಇದ್ದರೆ ಒಂದು ಚಮಚ ತಗೊಂಡ್ರು ಕಾಯಿಲೆ ವಾಸಿ ಆಗುತ್ತೆ. ಆದ್ದರಿಂದ ಆಪತ್ತಿನ ನಿವಾರಣೆಗೆ ಚಕ್ರ ಬೇಕು. ಶಂಖ ಸಂಪತ್ತು ಬರಲಿಕ್ಕೆ, ಖಾಲಿ ಆದದ್ದಕ್ಕೆ ತುಂಬಿಸಲಿಕ್ಕೆ ಬೇಕಲ್ಲ. ಹೊರಗಿನಿಂದ ಎಲ್ಲ ಸೊತ್ತುಗಳು ಬರಬೇಕಾ, ಶಂಖ ಬೇಕು. ಮನೆ ಮಂದಿಗೆಲ್ಲ ಹಾಕಬೇಕು, ಮನೆ ಗೋಡೆಗಳಿಗೆಲ್ಲ ಬಳಿಬೇಕು ಶಂಖಚಕ್ರಗಳನ್ನು, ಗೊತ್ತಾ? ಅವ್ರು ಹೇಳ್ತಾರೆ ದನ ಕರುಗಳಿಗೆ, ಮನೆ ಮಂದಿಗೆ, ವಸ್ತು ವಸ್ತುಗಳಿಗೆಲ್ಲ ಚಕ್ರ ಶಂಖ ಮುದ್ರೆ ಹಾಕೊಳ್ಳಿ, ನೆನಪಾಗತ್ತೆ, ಆಪತ್ತು ಹೋಗುತ್ತೆ, ಸಂಪತ್ತು ಬರುತ್ತೆ. ಆಭರಣಗಳಾಗಿ ಹಾಕೊಳ್ಳಿ ಹೇಳ್ತಾರೆ ಅವರು. ಚಕ್ರಶಂಖಗಳ ಧಾರಣೆಯನ್ನು ಆಭರಣ ಮಾಡಿಕೊಳ್ಳಿ, ಕಿವಿಯೋಲೆಯನ್ನು ಮಾಡಿಕೊಳ್ಳಿ, ಎಲ್ಲ ಮಾಡಿಕೊಳ್ಳಿ ಅಂತ. ಆದ್ದರಿಂದ ಮಗುವಿಗೆ, ನಮಗೆ, ಮಗುವಿಗೆ ಬಿಡಿ, ನಮಗೂ ಕೆಲವೊಮ್ಮೆ ನಮಗೂ ಸಂಸ್ಕಾರ ಮಾಡಬೇಕಾಗತ್ತೆ. ಮಕ್ಕಳಿಗೆ ಮಾಡುವುದಕ್ಕಿಂತ ಜಾಸ್ತಿ ತಂದೆ ತಾಯಿಗಳಿಗೆ ಮಾಡಬೇಕು ಕೆಲವೊಮ್ಮೆ.